ಒಂದಲ್ಲ, ನಂದು 100 ಸಿಡಿ ಬಂದ್ರು ನಾನು ಹೆದರಲ್ಲ. ಬೆಳಗಾವಿಯಲ್ಲಿ ಮತ್ತೆ ಗುಡುಗಿದ್ದಾರೆ ರಮೇಶ್ ಜಾರಕಿಹೊಳಿ. ಮುಂದೆ ಬರುವ ಚುನಾವಣೆಗೆ ನಾನು ಸುಮ್ಮನೆ ಕೂರಲ್ಲ, ನಾನು ಬಂಡಾಯ ಏಳಲು ಸಿದ್ಧ ಅಂತ ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಇರಲಿ, ಬೇರೆ ಯಾವ ಸರ್ಕಾರ ಇದ್ರೂ ಕೆಡುವುದೇ. 2028ಕ್ಕೆ ಸುಮ್ಮನೆ ಕೂರಲ್ಲ, ನಮಗೆ ಎಲ್ಲರೂ ಮೋಸ ಮಾಡಿದ್ದಾರೆ. ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನಿದ್ದೇನೆ, ನಾನು ಅನಿವಾರ್ಯವಾಗಿ ಬಿಜೆಪಿಗೆ ಹೋಗಿದ್ದೇನೆ. ಕಾಂಗ್ರೆಸ್ನಿಂದ 5 ಬಾರಿ ಶಾಸಕ, ಬಿಜೆಪಿಯಲ್ಲಿ 2 ಬಾರಿ ಶಾಸಕ ಆಗಿದ್ದೇನೆ. ನನಗೇನು ಕಾಂಗ್ರೆಸ್ ಪಕ್ಷ ಕೆಟ್ಟದ್ದು ಮಾಡಿರಲಿಲ್ಲ. ನಾನು ಕಾಂಗ್ರೆಸ್ ಬಿಡಲು ಕಾರಣ ಒಬ್ಬ ಮನುಷ್ಯ, ಎಲ್ಲರೂ ಸೇರಿ ಷಡ್ಯಂತ್ರ ಮಾಡಿದ್ದರಿಂದ ಹೊರಗಡೆ ಬಂದೆ. ಬಿಜೆಪಿಯಲ್ಲಿ ಬೆಳೆಯುತ್ತಿದ್ದಂತೆ ಅಲ್ಲಿಯೂ ಷಡ್ಯಂತ್ರ ಮಾಡಿದ್ರು, ಅದಕ್ಕೂ ನಾನು ಹೆದರಲಿಲ್ಲ ಅಂತ ramesh jarkiholi ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, ಒಂದಲ್ಲ ನಂದು 100 ಸಿಡಿ ಬಂದ್ರು ನಾನು ಹೆದರೋ ಮಗಾನೇ ಅಲ್ಲ ಅಂತ ಹೇಳಿ ಬೆಳಗಾವಿಯಲ್ಲಿ ಮತ್ತೆ ಗುಡುಗಿದ್ದಾರೆ ramesh jarkiholi. ಮುಂದೆ ಬರುವ ಚುನಾವಣೆಗೆ ನಾನು ಸುಮ್ಮನೆ ಕೂರೋದಿಲ್ಲ, ನಾನು ಬಂಡಾಯ ಏಳಲು ಸಿದ್ಧ ಅಂತ ಹೇಳಿ ramesh jarkiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮುಖೇನ ಬಿಜೆಪಿಗೆ ಮತ್ತೊಂದು ದೊಡ್ಡ ಟೆನ್ಷನ್ ಇದು. ramesh jarkiholi ಅವರು ಕಳೆದ ಬಾರಿ ಬಿಜೆಪಿ ಸರ್ಕಾರ ಬರೋದಕ್ಕೆ ಕಾರಣೀಕರ್ತರು. ಯಾಕೆಂತ ಹೇಳಿದ್ರೆ 17 ಜನ ಶಾಸಕರನ್ನ ಕರ್ಕೊಂಡು ಬಂದಂತ ವ್ಯಕ್ತಿ ramesh jarkiholi ಈ ಬಾರಿ ನಾನು ಬಂಡಾಯ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. 2028ಕ್ಕೆ ಸುಮ್ಮನೆ ಕೂರೋದಿಲ್ಲ, ನಮಗೆ ಎಲ್ಲರೂ ಮೋಸ ಮಾಡಿದ್ದಾರೆ. ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದೇನೆ, ನಾನು ಅನಿವಾರ್ಯವಾಗಿ ಬಿಜೆಪಿಗೆ ಹೋಗಿದ್ದೇನೆ. ಕಾಂಗ್ರೆಸ್ನಿಂದ 5 ಬಾರಿ ಶಾಸಕ, ಬಿಜೆಪಿಯಲ್ಲಿ 2 ಬಾರಿ ಶಾಸಕ ಆಗಿದ್ದೇನೆ. ಇನ್ನು ನಮ್ಮ ಸರ್ಕಾರ ಇರಲಿ, ಬೇರೆ ಯಾವ ಸರ್ಕಾರ ಇದ್ರೂ ಕೂಡ ಅದನ್ನ ಬೀಳಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಆಗ ನನಗೇನು ಕಾಂಗ್ರೆಸ್ ಪಕ್ಷ ಕೆಟ್ಟದ್ದು ಮಾಡಿರ್ಲಿಲ್ಲ, ನಾನು ಕಾಂಗ್ರೆಸ್ ಬಿಡೋದಕ್ಕೆ ಕಾರಣ ಒಬ್ಬ ಮನುಷ್ಯ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ಷಡ್ಯಂತ್ರ ಮಾಡಿದ್ದರಿಂದ ಹೊರಗಡೆ ಬಂದೆ, ಬಿಜೆಪಿಯಲ್ಲಿ ಬೆಳೀತಾ ಇದ್ದಂತೆ ಅಲ್ಲಿಯೂ ಷಡ್ಯಂತ್ರ ಮಾಡಿದ್ರು, ಅದಕ್ಕೂ ನಾನು ಹೆದರಲಿಲ್ಲ ಅಂತ ramesh jarkiholi ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ramesh jarkiholi ಎಲ್ಲೇ ಇದ್ರೂ ಕೂಡ ಆ ಪಕ್ಷಕ್ಕೆ ನಿಜಕ್ಕೂ ಕೂಡ ಒಂದು ಆತಂಕ ಇದ್ದೇ ಇರುತ್ತೆ. ಯಾಕೆಂತ ಹೇಳಿದ್ರೆ ಒಂದಿಷ್ಟು ಜನ ಶಾಸಕರನ್ನ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿದ್ದಾರೆ ramesh jarkiholi ಅವರು. ಈ ನಿಟ್ಟಿನಲ್ಲಿ ಅವರು ಎಲ್ಲದಕ್ಕೂ ರೆಡಿ ಆಗಿರುವಂತ ಒಬ್ಬ ನಾಯಕ. ಅವ್ರಿಗಾಗ್ಲೇ ಹೇಳ್ಬಿಟ್ಟಿದ್ದಾರೆ, ನಂದು ಒಂದಲ್ಲ 100 ಸಿಡಿ ಬಂದ್ರು ಕೂಡ ನಾನು ಯಾವುದೇ ಕಾರಣಕ್ಕೂ ಹೆದರಲ್ಲ, ಜೊತೆಗೆ ನನಗೆ ಎಲ್ಲಿ ಗೌರವ ಇರೋದಿಲ್ವೋ ಆ ಸರ್ಕಾರ ಬಂದ್ರೆ ನಾನು ಸುಮ್ಮನೆ ಬಿಡೋದು ಇಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಸರ್ಕಾರ ಇರಲಿ, ಬೇರೆ ಯಾವ ಸರ್ಕಾರ ಇದ್ರೂ ಕೂಡ ಅದನ್ನ ಕೆಡವೇ ಕೆಡವುತ್ತೀವಿ. ಜೊತೆಗೆ 2028ಕ್ಕೆ ಸುಮ್ಮನೆ ಕೂರೋದಿಲ್ಲ, ನಮಗೆ ಎಲ್ಲರೂ ಮೋಸ ಮಾಡಿದ್ದಾರೆ. ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನಿದ್ದೇನೆ. ನಾನು ಅನಿವಾರ್ಯವಾಗಿ ಬಿಜೆಪಿಗೆ ಹೋಗಿದಂತವನು. ಕಾಂಗ್ರೆಸ್ನಿಂದ 5 ಬಾರಿ ಶಾಸಕ, ಬಿಜೆಪಿಯಲ್ಲಿ 2 ಬಾರಿ ಶಾಸಕ ಆಗಿದ್ದೇನೆ. ನನಗೇನು ಕಾಂಗ್ರೆಸ್ ಪಕ್ಷ ಕೆಟ್ಟದ್ದು ಮಾಡಿರ್ಲಿಲ್ಲ. ಒಬ್ಬ ಮನುಷ್ಯನ ಕಾರಣದಿಂದ ನಾನು ಹೊರಗಡೆ ಬಂದಿದ್ದೆ ಅಷ್ಟೇ. ಎಲ್ಲರೂ ಸೇರಿ ಷಡ್ಯಂತ್ರ ಮಾಡಿದ್ರಿಂದ ಹೊರಗಡೆ ಬಂದೆ. ಇನ್ನು ಬಿಜೆಪಿಯಲ್ಲೂ ಕೂಡ ನಾನು ಬೆಳೀತಾ ಇದ್ದಂತೆ ಅಲ್ಲಿಯೂ ಕೂಡ ಷಡ್ಯಂತ್ರ ಮಾಡಿದ್ರು, ಅದಕ್ಕೂ ನಾನು ಹೆದರಲಿಲ್ಲ ಅಂತ ramesh jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ವಾಮೀಜಿ ಆಶೀರ್ವಾದ ನಾವು ಸ್ವಾಮಿ ಬಿಡುದು. ನಾವು ಹೇಳಿದ ನಾ ಬರ್ತೇನೆ ಸ್ವಾಮಿಗಳ ಮೀಟಿಂಗ್ ಕೊಂಡದ ಉಗ್ರ ಹೊರ ನಾವು ಒಬ್ಬರೇ ಶಕ್ತಿ ಸಾಲೋತ್ ನನಗೆ, ನೀವು ನಮ್ಮ ಕೈ ಜೋಡಿಸ್ಬೇಕು ಹೇಳಿದ್ರೆ ಅವ್ರಿಗೆ ಕೈ ಜೋಡಿಸ್ಬೇಕು. ನಾವು ಈಗ ಸ್ಟಾರ್ಟ್ ಮಾಡಿದ್ವು. ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಾವು ಅದನ್ನೇ ಅನಿವಾರ್ಯ ಹೋಗಿದ್ದೆ. ನಾವು ಕಾಂಗ್ರೆಸ್ ಪಕ್ಷ ಐದು ಬಾರಿ ಶಾಸಕ ಇದ್ದೆ, 2 ಸಲ ಬಿಜೆಪಿ ಆಗಿದ್ದೀನಿ. ನನಗೇನು ಕಾಂಗ್ರೆಸ್ ಕೆಟ್ಟ ಮಾಡಿರಕ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬಂದ. ಅದು ಸ್ವಾಮಿಗಳು ಹೇಳಿ ನಾನು ಅಲ್ಲಿ ಬಿಜೆಪಿ ಬೀಳೋಣ, ಅಲ್ಲೂ ಒಂದು ಷಡ್ಯಂತ್ರ ಮಾಡ್ರು, ಅದಕ್ಕೂ ಹೆದರಲಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀ ರಮೇಶ್ ನೀ ತಡೆದಿಪ್ಪ, ಬೇರೆ ಯಾರು ತೆಗೆದ್ರೆ ನನ್ನ ಮನೆಗೆ ಬಂದ್ರೆ ಒಬ್ಬ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು 7-8 ಮಂದಿ ಸ್ವಾಮಿ ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ ಒಳ್ಳೆ ಸ್ವಾಮಿಗಳು ನಾ ಅಂತ 100 ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂಜು ಗಪ್ಪಿರ ಅಂತ ಹೇಳಿ ಅವಾಗ ಹೇಳಿದ್ನಿ ಅವ್ರಿಗೆ. ನಮ್ಮ ಮನೆಗೆ ಬಂದಿಲ್ಲ ಇಂಥ 100 ಸಿಡಿ ಬರ್ಲಿ, ನಾ ಏನು ಅಂಜುವುದಿಲ್ಲ. ಇನ್ನ ಜನರಿಗೆ ಮೋಸ ಮಾಡಿ ನಾ ಅನ್ಸ್ತಿದ್ದೀನಿ. ನಾವು ವೈಯಕ್ತಿಕ ಷಡ್ಯಂತ್ರ ಆತ್ ನಾ ಹೆದರುವುದಿಲ್ಲ. ದೇವರದನು ತಂದೆ ತಾಯಿ ಆಶೀರ್ವಾದ, ಜನರ ಆಶೀರ್ವಾದ ಹೆದರುವುದಿಲ್ಲ. ಅವತ್ತು ಹೇಳಿದ್ನಿ. ಇವತ್ತು ಭಾಳ ಸಂತೋಷದ ಟೈಮ್ ಆಗಿದೆ. ಸ್ವಾಮೀಜಿ ಆಶೀರ್ವಾದ. ಇನ್ನು ಈ ವೇದಿಕೆ ಸಂಪೂರ್ಣ ಧಾರ್ಮಿಕ ಇದೆ, ಹೆಚ್ಚಿಗೆ ರಾಜಕೀಯ ಮಾತಾಡಬೇಡ. ಮುಂದಿನ ದಿನದಲ್ಲಿ ಬಡ ಒಂದು ನಾವು ಟೂರ್ ಮಾಡಿ ನಾವು ಟೂರ್ ಮಾಡತ್ತು ಮುಗಿದ ನಂತರ ದಾವಣಗೆರೆ ಒಂದು ಸಮಾವೇಶ ಮಾಡೋದು ನಾವು. ಕಣಿಗೆ ಡೇಟ್ ಫಿಕ್ಸ್ ಆಗಿಲ್ಲ. ಅದನ್ನ 5 ರಿಂದ 10 ಲಕ್ಷ ಕೂಡಿಸಿ ಒಂದು ನಾವು ಯುದ್ಧ ಕಾಳು ಊದೇ ಬಿಟ್ಟು ನಾವು ನಮ್ಮ 74% ಮಂದಿಗೆ ನ್ಯಾಯ ಸಿಗಬೇಕು. ನೀವು ಮುಖ್ಯಮಂತ್ರಿ ಹಾಕೋರು ಯಾರು ಹಾಕಾರೋ ಗೊತ್ತಿಲ್ಲ ನನಗೆ. ನಮಗೆ 74% ಮಂದಿ ನ್ಯಾಯ ಸಿಗಬೇಕು. ಏನು ನ್ಯಾಯ ಸಿಗಿದ್ರೆ ಬಂದಾಗ ಹೇಳಾರ ನಾವು. ಫಸ್ಟ್ ಹೇಳೋದು ನಮ್ಮ ಮಂದಿಗೆ ನ್ಯಾಯ ಸಿಗಬೇಕು ಮತ್ತು ನಮ್ಮ ಸಮಾಜಗಳಿಗೆ ಎಲ್ಲ ಸಮಾಜ ಪಕ್ಷಾತೀತವಾಗಿ ನ್ಯಾಯ ಸಿಗಬೇಕು.